ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಸರ್ಕಾರಿ ಮೆಟ್ರಿಕ್ ಪೂರ್ವ ಬಾಲಕರ ವಸತಿ ನಿಲಯಕ್ಕೆ ಸಹಾಯಕ ಆಯುಕ್ತರು, ಉಪಯೋಗ ದಂಡಾಧಿಕಾರಿಗಳು ಲಿಂಗಸೂರ್ರವರು ಭೇಟಿ. ತಾಳಿಕೋಟೆಯ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಬಾಲಕರ ವಸತಿ ನಿಲಯಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಸ್ವಚ್ಛತೆ ಮತ್ತು ಒಳ್ಳೆಯ ಪೌಷ್ಟಿಕ ಆಹಾರವನ್ನು ಮಕ್ಕಳಿಗೆ ನೀಡಿ ಎಂದು ತಿಳಿಸಿದರು. ಹಾಸ್ಟೆಲ್ ಬರುವ ದಾರಿ ಕೆಟ್ಟಿದೆ, ಪುರಸಭೆ ಮುಖ್ಯ ಅಧಿಕಾರಿಗಳಿಗೆ ದಾರಿ ಸರಿ ಮಾಡಿ ಎಂದು ಸೂಚಿಸಿದರು. ಈ ಸಂದರ್ಭದಲ್ಲಿ ತಾಳಿಕೋಟಿ ತಾಲೂಕ ದಂಡಾಧಿಕಾರಿಗಳಾದ ಡಾಕ್ಟರ್ ವಿನಯ ಹೂಗಾರ, ಪುರಸಭೆ ಮುಖ್ಯ ಅಧಿಕಾರಿಗಳಾದ ಶ್ರೀ ಮೋಹನ್ ಜಾಧವ್, ಸಹಾಯಕ ನಿರ್ದೇಶಕರು ಶ್ರೀಮತಿ ಬಿಜಿ ಮಠ, ಶರಣಬಸಪ್ಪ ಕಲ್ಬುರ್ಗಿ, ಎಸ್ಎನ್ ಮಲ್ಲಾಡೆ, ಮಂಜುನಾಥ ನರಸಣಗಿ, ನವೀನಕುಮಾರ್ ಇಜೇರಿ, ಸಮಾಜ ಕಲ್ಯಾಣ ಇಲಾಖೆ ಸಿಬ್ಬಂದಿಗಳು ಹಾಜರಿದ್ದರು. ವರದಿ ನಬಿ ರಸೂಲ್, one X news, Talikoti.
Every day procure ಮಾಡ್ತೀರಾ? ಎವ್ರಿ ಡೇ ಲೋಕಲ್ ಮಾರ್ಕೆಟ್ ಎಲ್ಲಿಂದ ತರ್ತೀರಿ?
ಇಲ್ಲೇ ಮಾರ್ಕೆಟ್ಗೆ.
ಇಲ್ಲ, ಇಲ್ಲೇ ಅದ, ಇಲ್ಲೇ ಅದ. ಎಲ್ಲಿಂದ ಕೊಡ್ತೀರಿ?
ಹ್ಞೂ ಸರ್.
ಎವ್ರಿ ಡೇನಾ ಅಥವಾ ವಾರದಲ್ಲಿ ಮೂರು
ಇಲ್ಲ ಸರ್, ವಾರದ ಮೂರು ದಿನ ಸರ್. ಮೂರು ಸರ್, ಪ್ರತಿ ಮೂರು ಸರ್.
ತತ್ತಿ ತಿನ್ಲಾರ್ದವ್ರಿಗೆ? ತತ್ತಿ ತಿನ್ಲಾರ್ದ ಬಾಳೆಹಣ್ಣು.
ಬಾಳೆಹಣ್ಣು. ಇಲ್ಲ, ಆಲ್ಮೋಸ್ಟ್ ಎಲ್ಲರೂ
ಆಲ್ಮೋಸ್ಟ್ ಎಲ್ಲ ತಿಂತಾರೆ. ಹ್ಮ್
ತಿಂಗಳದಾಗ ಎರಡು ಸಲ ಚಿಕನ್ ಸರ್.
ಹಾ ಹಾ, ಹೆಣ್ಮಕ್ಳು ದಿನ ಬರ್ತದ?
ಮೊದಲನೇ ಬುಧವಾರ, ಮೂರನೇ ಬುಧವಾರ.
ದಿನ.
ದಿನ ಫ್ರೆಶ್ ಆಗಿ ತಂದು ಕೊಡ್ತಾರ ಅಥವಾ ಇವತ್ತು ನಾವು ಬರ್ತೀವಂತ ಅಷ್ಟೇ ಚಲೋ
ಹಾಂ, ತಂದು ಕೊಡ್ತಾರೆ.
ಏ ಇಲ್ಲ
ಕೊಟ್ಟಾನ?
ಇಲ್ರಿ ಸರ್,
ಸರ್.
ಹಾ ಹಾ, ಸ್ವಚ್ಛ ಇಟ್ಕೋತಿರಲ್ಲ ಎಲ್ಲ?
ಮುಂಜೆ ಬೆಳಿಗ್ಗೆ ತಂದು ಕೊಡ್ತಾರೆ. ಹಾಂ ಸರ್.
ಈಗ ಇದು ಏನ್ ಕಾಳ ಕಡಿ ಬರ್ತದಲ್ಲ, ಭಾಳ ಹುಳ ಹತ್ತಿದ್ ಬರ್ತದ, ಚಲೋ ಬರ್ತದ ಸ್ಟಾಕ್?
ಹ್ಞೂ. ಚಲೋ ಬರ್ತಾರೆ ರೀ, ನಾವು ಹಂಗೆ ಸ್ವಚ್ಛ ಮಾಡ್ಕೋತ ಇರ್ತೇವೆ.
ಚಲೋ ಅದಾವ.
ಹೋರಿ.
ಅಕ್ಕಿ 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 ಅಲ್ಲಿ ಹೊರಗಡೆ ಹಾಕ್ಸಿ.
ಮಂಜು.
ಇವ್ರಿಗೇನೋ ವರ್ಕ್ಶಾಪ್ ಇಟ್ಕೊಂಡಿದ್ರ ಮೊನ್ನೆ ನಾವು ಲಿಂಗಸೂರಲ್ಲಿ, ಅವರಿಗೆ ಹೆಂಗ್ ಸ್ವಚ್ಛತೆ ಮಾ- ಇದು ಅಂತ ಒಂದು ವರ್ಕ್ಶಾಪ್ ಇಟ್ಟಿದ್ರು.
ಹೌದು ಸರ್, ನಮ್ದು ಈಗ ಡಿಸ್ಟ್ರಿಕ್ಟ್ ಲೆವೆಲ್ ಮಾಡ್ತೀನಿ ಸರ್ ಸಾಹೇಬ್ರು ಅವ್ರೆಲ್ಲರೂ ಬಂದು.
ಹಾ, ಡಿಸ್ಟ್ರಿಕ್ಟ್ ನಾವು ತಾಲೂಕು ಲೆವೆಲ್ ಎಲ್ಲರೂ ಅಡಿಗೆ ಮಾಡೋರಿಗೆ ಶುಚಿತ್ವ ಹೆಂಗ್ ಕಾಪಾಡ್ಕೋಬೇಕು ಅಂತ ಒಂದು ವರ್ಕ್ಶಾಪ್ ಇಟ್ಕೊಂಡಿದ್ವಿ.
ಹ್ಞೂ, ಇನ್ನೂ ಆಗಿಲ್ಲ ಸರ್.
ಆಗಿಲ್ಲ.
ಲಾಸ್ಟ್ ಇಯರ್ ಮಾಡಿದ್ರು ಡಿ ಡಿ ಅವರು, ಈ ವರ್ಷನೂ ಮಾಡ್ತಾರೆ.
ಅವ್ರದ್ದು ಬುಕ್ಲೆಟು ಇದೆ ಅದ್ರದ್ದು ಅಲ್ವಾ?
ಹಾಂ ಸರ್, ಹಾಂ ಇದೆ ಸರ್, ಇದೆ.
ಒಂದು ಬುಕ್ಲೆಟ್ ಮಾಡಿದ್ದಾರೆ ಇವರೆಲ್ಲ.
ಈಗ ತೊಗೋತೀನಿ ಅಂದಾರೆ ಸರ್ ಸಾಹೇಬರು, ಎಲ್ಲರದು ಸೇರಿ ಒಮ್ಮೆ ತಗೋತಾರೆ.
ಡಿಸ್ಟ್ರಿಕ್ಟ್ ಲೆವೆಲ್
ಸಾಯ್ ಅದೊಂದು ಮಾಡ್ತೀನಿ ಸರ್, ಮಾಡ್ತೀನಿ.
ರೆಗ್ಯುಲರ್ ಮಾಡ್ತಾರೆ.
ಹೋಗ್ರಿ ಮೇಡಮ್. ನಡ್ರಿ ಒಳಗೆ. ನಡ್ರಿ ಸಾಹೇಬ್ರೆ.
ಇದು ಬೆಡ್ಶೀಟ್ ಹೊಸದ್ ಬಂತಿರ್ಬೇಕಲ್ಲ ಪ್ರತಿ ವರ್ಷ?
ಈಗ ಒಮ್ಮೆ ಮೂರು ವರ್ಷಕ್ಕೊಮ್ಮೆ ಬರ್ತಿತ್ತು ಸರ, ಈಗ ಬರ್ಬೇಕಾಗ್ಯದ ಸರ್, ಇನ್ನೂ ಬಂದಿಲ್ಲ ಸರ್.
ನಾಲ್ಕು ವರ್ಷ ಮೂರು, ನಾಲ್ಕು ವರ್ಷ.
ಹಾ
ಈ ಇದು ನಮ್ಮ ಸ್ಟೇಟ್ ಲೆವೆಲ್ ಟೆಂಡರ್ ಮಾಡ್ತಾರೆ ಸರ್, ಅಲ್ಲಿಂದ ಸಪ್ಲೈ ಆಗ್ಬೇಕು ಸರ್.
ಹಾ ಹಾ.
ಇನ್ನೂ ಸಪ್ಲೈ ಆಗಿಲ್ಲ ಸರ್.
ಹಲೋ, ನಮಸ್ತೆ ನಮಸ್ತೆ. ಹ್ಮ್.
ಸರಿ.
ಸರಿ. ಎಷ್ಟು ದಿನ ರೆಕಾರ್ಡಿಂಗ್?
ಆಮೇಲೆ ಸರ್ ಜಿ ಜಿ ಮ್ಯಾಚಿಂಗ್.
ಯಾಕಂದ್ರೆ ಯಾರಾದ್ರೂ ಬುಕ್ಸ್ ಕಾಂಟ್ರಿಬ್ಯೂಟ್ ಮಾಡ್ತಾ ಇದ್ರೆ.
ಕರ್ಕೊಂಡು.
ನೀವು.
ಯಾರು ಬಂದಂಗಿಲ್ಲ.